ಇವತ್ತು ಕೂಡ ಹಾಸ್ಪಿಟಲ್ಗೆ ಹೋಗೋದಿತ್ತು, ಹಾಗಾಗಿ ಬಸ್ನಲ್ಲಿ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ನನಗೆ ಹಾಗೆ ಡಿಂಪುಗೆ ಇಬ್ರಿಗೂ ಹೆಲ್ತ್ ಅಪ್ಸೆಟ್ ಆಗಿದೆ. ನಾನು ಅವಾಗ ಈ ರೀತಿ ಮಾಡ್ಕೋತಾ ಇರ್ತೀನಿ, ಸರಿಯಾಗಿ ಊಟ ತಿಂಡಿ ತಿಂದಲೇ ಅದು ಇದು ಮಾಡಿಕೊಂಡು. ಹಾಗಾಗಿ ಇವತ್ತು ನಮ್ಮ ಮನೆಯವರು ಕೂಡ ಮಾರ್ಕೆಟಿಗೆ ಹೋಗಿದ್ರು. ಹಾಗಾಗಿ ಫಸ್ಟ್ ಟೈಮ್ ಡಿಂಪುನ ಕರ್ಕೊಂಡು ಬಸ್ಸಲ್ಲಿ ಹೋಗ್ತಾ ಇರೋದು ಹಾಸ್ಪಿಟಲ್ಗೆ. ತಿಂಡಿ ಮಾಡ್ಕೊಂಡು ಹೋಗಿರಲಿಲ್ಲ, ಹಾಗಾಗಿ ತಿಂಡಿನ ಅಲ್ಲೇ ಮಾಡ್ಕೊಂಡು ಅಲ್ಲಿಗೆ ಪ್ಯಾಕ್ ಮಾಡ್ಕೊಂಡು ಹೋಗಿದ್ದೆ, ಹೊರಗಡೆ ತಿನ್ನೋದು ಬೇಡ ಅಂತೇಳಿ. ತಿಂಡಿನ ತಿಂದ್ಕೊಂಡು ಹಾಸ್ಪಿಟಲಲ್ಲೇ ಡಿಂಪುನೂ ಕೂಡ ಸ್ಕಿನ್ ಡಾಕ್ಟ್ರಿಗೆ ತೋರಿಸಿ ಕರ್ಕೊಂಡು ಬಂದ್ವಿ. ಏನಾಗಿದ್ದು, ನಾವು ಹೆಣ್ಮಕ್ಳು ಏನು ಮಾಡ್ತೀವಿ ಅಂದರೆ, ಗಂಡ ಮನೆ ಮಕ್ಕಳು ಅಂತ ಅಂದ್ಕೊಂಡು ನಮ್ಮ ಆರೋಗ್ಯನ ನಾವು ಕರೆಕ್ಟಾಗಿ ನೋಡ್ಕೊಳ್ಳಲ್ಲ. ಸರಿಯಾದ ಟೈಮಿಗೆ ತಿಂಡಿ ಊಟ ಮಾಡಲ್ಲ, ಮಾಡಿದ್ರಾಗತ್ತೆ ಆಗ ಈಗ ಮಾಡೋಣ ಅಂತ ಹೇಳ್ಬಿಟ್ಟು ನೆಗ್ಲೆಕ್ಟ್ ಮಾಡ್ತೀವಿ. ನೆಗ್ಲೆಕ್ಟ್ ಮಾಡ್ತೀವಿ ಅನ್ನೋದಕ್ಕಿಂತ ಯಾರಾದರೂ ಬರ್ತಾರೆ ತಿಂಡಿ ಅವ್ರಿಗೆ ಮೊದಲು ತಿಂಡಿ ಕೊಡೋಣ, ಮಕ್ಳಿಗೆ ಮೊದಲು ತಿಂಡಿ ತಿನ್ನಿಸೋಣ, ಆಮೇಲೆ ತಿನ್ನೋಣ ಅಂತ ಅಂದ್ಕೋತೀವಿ. ಅಷ್ಟರೊಳಗಡೆ ಮಕ್ಕಳಿಗೆಲ್ಲ ತಿನ್ನಿಸಿ ಆಗೋದ್ರೊಳಗೆ ತಿಂಡಿ ಟೈಮು ಮೀರಿ ಹೋಗಿರುತ್ತೆ. ಇನ್ನೇನು ಆಮೇಲೆ ಊಟ ಒಂದೇ ಸಲ ಮಾಡಿದ್ರಾಗುತ್ತೆ ಅಡುಗೆಗೆ ಟೈಮ್ ಆಗಿರುತ್ತೆ, ಅಡುಗೆ ಮಾಡ್ಕೊಂಡು ಆಮೇಲೆ ತಿನ್ನೋಣ, ಸ್ವಲ್ಪ ತಿನ್ನೋಣ ಅಂತೇಳ್ಬಿಟ್ಟು ಸ್ವಲ್ಪ ತಿನ್ಕೊತೀವಿ. ಆ ಕೆಲಸ ಈ ಕೆಲಸ ಅಂತ ಹೋಗ್ತೀವಿ. ಮನೆ ಕ್ಲೀನಿಂಗ್ ಮಾಡಿರಲ್ಲ, ತಿಂಡಿ ಮಾಡೋಂಗೆ ಕ್ಲೀನಿಂಗ್ ಮಾಡಿ ತಿನ್ನೋಣ, ಅದು ಮಾಡಿ ತಿನ್ನೋಣ, ಇದು ಮಾಡಿ ತಿನ್ನೋಣ ಅಂತ ಅಂದ್ಕೊಂಡು ಟೈಮ್ ಹೋಗೇ ಬಿಡುತ್ತೆ. ನಮ್ಮ ಆರೋಗ್ಯದ ಕಡೆ ನಾವು ಗಮನ ಕೊಡಲ್ಲ. ಕೆಲವು ಹೆಣ್ಮಕ್ಳು ಕೊಡ್ತೀರಾ, ಎಲ್ಲ ಹೆಣ್ಮಕ್ಳಿಗೂ ನಾನು ಹೇಳಲ್ಲ, ಕೆಲವು ಹೆಣ್ಮಕ್ಳು ಕೊಡಲ್ಲ. ನಾನು ಕೂಡ ಸ್ವಲ್ಪ ಅದೇ ರೀತಿ ತಿಂಡಿ ಎದ್ದೇಳೋದೇ ಲೇಟು. ರೀಸನ್ ಬಂದುಬಿಟ್ಟು ಸ್ವಲ್ಪ ನನ್ನ ಆರೋಗ್ಯ ವೇರಿಯೇಷನ್ ಇರೋದ್ರಿಂದ ನಾನು ಇವಾಗ ಅಂತಲ್ಲ, ನನ್ನ ಮದುವೆಗಿಂತ ಮುಂಚೆಯಿಂದನೂ ನಾನು ಲೇಟಾಗಿ ಎದ್ದೇಳೋದು. ಮದುವೆ ಆದಮೇಲೂ ಕೂಡ ನಾನು ಲೇಟಾಗಿ ಎದ್ದೇಳೋದು. ಅಂದರೆ ತುಂಬ ಲೇಟಾಗಲ್ಲ, ವೆದರು ಕ್ಲೈಮೇಟ್ ಹೇಗಿರುತ್ತೆ ಹಾಗೆ ನಮ್ಮ ಆರೋಗ್ಯನ ನಾವೇ ನೋಡ್ಕೋಬೇಕು. ಹುಷಾರಿಲ್ದಲೇ ಮಲ್ಕೊಂಡ್ರೆ ಯಾರೂ ಕೂಡ ನೋಡಲ್ಲ. ಗಂಡು ಮಕ್ಕಳು ತಂದು ಹಾಕ್ಬೋದಷ್ಟೇ, ಬೇಯಿಸಂತೂ ಹಾಕೋಕ್ಕಾಗೋದಿಲ್ಲ ಅಲ್ವಾ. ಹಾಗಾಗಿ ಸ್ವಲ್ಪ ಟೈಮಿಗೆ ಎದ್ದೇಳಿ, ಬೆಳಗ್ಗೆ ಎದ್ದ ತಕ್ಷಣವೇ ಬೆಚ್ಚಗಿರೋ ನೀರನ್ನ ಕುಡೀರಿ, ಅದರಿಂದ ತುಂಬ ಬೆನಿಫಿಟ್ಸ್ ಇದೆ. ಹಾಗೆಯೇ ನಿಮಗೆ ಏನು ಅನಿಸುತ್ತೆ ಅದನ್ನು ಸ್ವಲ್ಪ ಹೊತ್ತು ಧ್ಯಾನ ಮಾಡಿ, ಯೋಗ ಮಾಡಿ. ಆದರೆ ಆಗೋದೇ ಇಲ್ಲ ಅಂತ ಅಂದ್ಕೋತೀವಿ, ಹಾಗತ್ತೆ ಟೈಮ್ ಮಾಡ್ಕೋಬೋದು. ಆದರೆ ನಾನು ಹೇಳ್ತೀನಿ, ಆದರೆ ನನಗೂ ಕೂಡ ಆಗೋದಿಲ್ಲ. ನಾನು ಎದ್ದೇಳೋದೇ ಲೇಟಾಗಿರೋದ್ರಿಂದ ಸ್ವಲ್ಪ ಕಸಿವಿಸಿ ಅಂತ ಅನಿಸುತ್ತೆ. ಹಾಗಾಗಿ ಮಾಡ್ಬೋದು, ಮಾಡ್ದಲೇ ಏನಿಲ್ಲ. ನಾನು ಫಸ್ಟ್ ಡಿಂಪು ಆಗೋಕ್ಕಿಂತ ಮುಂಚೆ ಎಲ್ಲ ಮಾಡ್ತಿದ್ದೆ. ಆದರೆ ಸ್ಕೂಲಿಗೆ ಕಳಿಸೋ ಮಕ್ಕಳಿದ್ದವ್ರಿಗೆ ಅವ್ರಿಗೆ ಅಂಥವ್ರಿಗೆಲ್ಲ ಆಗೋದಿಲ್ಲ. ಅದು ಅವ್ರನ್ನೆಲ್ಲ ಸ್ಕೂಲ್ಗೆಲ್ಲ ಕಳಿಸಿ, ಗಂಡ ಆಫೀಸ್ಗೆ ಹೋಗೋದಿದ್ರೆ ಅವ್ರನ್ನೆಲ್ಲ ಕಳಿಸಿ ಆದ್ಮೇಲೆ ಕೂಡ ಟೈಮ್ ಇರುತ್ತೆ. ಆ ಟೈಮ್ನಲ್ಲಿ ಕೂಡ ನಾವು ಚಿಕ್ಕ ಪುಟ್ಟ ಎಕ್ಸಸೈಸ್ನ ಮಾಡ್ಬೋದು. ಮಾಡೋಕ್ಕಾಗೋದೇ ಇಲ್ಲ ಅಂತ ಏನಿಲ್ಲ. ನೋಡಿ, ನೀವು ಒಂದು ಸಲ ಒಬ್ಬರು ಮನೆಯಲ್ಲಿ ಒಂದು ಗೃಹಿಣಿಯಾದವರು ಹುಷಾರಿಲ್ದಲೇ ಮಲ್ಕೊಂಡ್ರೆ ಆ ಮನೆ ಪರಿಸ್ಥಿತಿನೇ ಚೇಂಜ್ ಆಗೋಗುತ್ತೆ.
ಬೇರೆ ಮನೇಲಿ ಗಂಡು ಮಕ್ಕಳು ಮಲ್ಕೊಂಡ್ರೆ ಮನೇನ ಅವ್ರಿಗೆ ಊಟ ತಿಂಡಿ ಅವ್ರ ಆರೈಕೆನೆಲ್ಲ ಹೆಣ್ಮಗು ಮಾಡ್ತಾರೆ. ಆದರೆ ಗಂಡು ಮಕ್ಕಳು ಯಾವುದೇ ಕಾರಣಕ್ಕೂ ಹೆಣ್ಮಕ್ಳು ಹುಷಾರಿಲ್ದಲೇ ಮಲ್ಕೊಂಡ್ರೆ ಮಾಡಲ್ಲ. ಎಲ್ಲ ಕೆಲಸನೂ ನಾವೇ ಮಾಡಿಕೊಂಡು ನಮ್ಮ ಆರೋಗ್ಯ ಕೂಡ ನಾವೇ ನೋಡ್ಕೋಬೇಕು. ಆ ರೀತಿ ಆರೋಗ್ಯನ ಹದಗೆಡಿಸ್ಕೊಳ್ಳೋದಕ್ಕಿಂತ ನಮ್ಮ ಆರೋಗ್ಯನ ನಾವೇ ನೋಡ್ಕೊಳ್ಳೋದು ಉತ್ತಮ. ಯಾಕಂದರೆ ನಾವು ಕರೆಕ್ಟಾಗಿ ಊಟ ತಿಂಡಿನ ಕರೆಕ್ಟಾಗಿ ಮಾಡಿಕೊಂಡು ನಮ್ಮ ಆರೋಗ್ಯಕ್ಕೆ ಏನು ಬೇಕು ಫಸ್ಟ್ ಅದನ್ನು ಮಾಡ್ಕೋಬೇಕು. ಹಾಗೆ ಅದರ ಜೊತೆ ನಮ್ಮ ಸ್ಕಿನ್ ಕೇರ್ ಕೂಡ ನಾವೇ ನೋಡ್ಕೋಬೇಕು. ಏರ್ ಕೇರು, ಸ್ಕಿನ್ ಕೇರು ಎಲ್ಲದನ್ನೂ ಕೂಡ ಮಾಡ್ಕೋತಾ ಹೋದರೆ ನಮಗೂ ಕೂಡ ಖುಷಿ ಅನಿಸುತ್ತೆ. ಏ ಬಿಡು ಏ ಬಿಡು ಅಂತ ಅಂದ್ಕೊತೀವಿ. ಆದರೆ ಬೇರೆ ಹೆಣ್ಮಕ್ಳನ್ನ ನೋಡಿದಾಗ ಅನಿಸುತ್ತೆ, ಅವರು ಕೂಡ ನಮ್ಮ ರೀತಿಯೇ ಕೆಲಸ ಮಾಡೋದಲ್ವ, ಅವರು ಎಲ್ಲ ಕೆಲಸನೂ ಮಾಡ್ತಾರೆ, ಆದರೂ ಅವ್ರು ನೋಡಿ ಹೆಂಗಿದ್ದಾರೆ, ಇನ್ನೂ ಹೆಂಗಾಗಿ ಕಾಣ್ತಿದ್ದಾರೆ, ನಾನು ಯಾಕೆ ಈ ರೀತಿಯಾಗಿದ್ದೀನಿ ಅಂತ ಅನ್ಸೋದಂತೂ ಸಹಜ. ಅನ್ಸಲ್ಲ ಅಂತ ಕಮೆಂಟ್ ಹಾಕ್ಬೇಡಿ, ಅನ್ಸೋದಂತೂ ಸಹಜ. ಅನ್ಸೇ ಅನಿಸುತ್ತೆ ಎಲ್ಲ ಹೆಣ್ಮಕ್ಳುಗಳಿಗಾಗಲಿ ಗಂಡು ಮಕ್ಳಿಗಾಗಲಿ ಅನ್ಸೇ ಅನಿಸುತ್ತೆ. ಅಂದರೆ ಅವರು ಅವ್ರ ಮೈಂಡ್ಸೆಟ್ನ ಆ ರೀತಿ ಸೆಟ್ ಮಾಡ್ಕೊಂಡಿರ್ತಾರೆ, ಎಲ್ಲದಕ್ಕೂ ಯೋಚನೆ ಮಾಡ್ತಾನೆ ಕೂರಲ್ಲ, ಪಾಸ್ಟ್ is past ಅಂತ ಬಿಟ್ಟು ಬಿಡ್ತಾರೆ. ನಾವು ಕೂಡ ಆ ಮೈಂಡ್ಸೆಟ್ಟಿಗೆ ಬರಬೇಕು. ಮುಗಿದು ಹೋಗಿರೋದ್ರ ಬಗ್ಗೆ ಯೋಚನೆ ಮಾಡೋದು, ಏನೋ ಆಯಿತು ಅಂತ ಅದನ್ನೇ ತಲೆಗೆ ಹಾಕ್ಕೊಂಡು 2-3 ದಿನ ಯೋಚನೆ ಮಾಡೋದು, ಚೂರು ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಕೋಪ ಮಾಡಿಕೊಂಡು ಊಟ ತಿಂಡಿ ಬಿಡೋದು, ಈ ರೀತಿ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಜೀವನ ಅಂದಮೇಲೆ ಚಿಕ್ಕ ಪುಟ್ಟ ಜಗಳಗಳೆಲ್ಲ ಇದ್ದೇ ಇರ್ತವೆ. ಅದಕ್ಕೋಸ್ಕರ ಊಟ ತಿಂಡಿ ಬಿಟ್ಕೊಂಡು ಹಂಗೆ ಹಿಂಗೆ ಮಾಡಿಕೊಂಡು ಟೆನ್ಷನ್ ತೊಗೊಂಡು ಆ ಟೆನ್ಷನ್ನಿಂದ ಇನ್ನೊಂದು ಮತ್ತೊಂದು ಮತ್ತೊಂದು ಕಾಯಿಲೆಗಳನ್ನ ತಂದ್ಕೊಳ್ಳೋದಕ್ಕಿಂತ ಅದನ್ನು ಅಲ್ಲೇ ಬಿಟ್ಬಿಟ್ಟು ಮುಂದಿನ ಜೀವನ ಏನಿದೆ ಅದ್ರ ಕಡೆ ಗಮನ ಕೊಟ್ಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಹೋದರೆ ನಮ್ಮ ಜೀವನ ಕೂಡ ಚೆನ್ನಾಗಿರುತ್ತೆ, ನಮ್ಮ ಮನೆಯವ್ರ ಜೀವನ, ನಮ್ಮ ಮಕ್ಳಿಗೂ ಜೀವನ ಕೂಡ ಚೆನ್ನಾಗಿರುತ್ತೆ. ಬೇಡದಿರೋದನ್ನೆಲ್ಲ ತಲೆಗೆ, ಮನೇಲಿರೋ ಹೆಣ್ಮಕ್ಳಂತೂ ಬೇಡದಿರೋ ವಿಚಾರಗಳನ್ನೆಲ್ಲ ತಲೆಗೆ ಹಾಕ್ಕೊಂಡು ಅದ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ಅವ್ರ ಮನಸ್ಸನ್ನ ಕೆಡಿಸ್ಕೊಳ್ಳೋದಲ್ದಲೆ ಮನೆಯವ್ರ ಮನಸ್ಸನ್ನು ಕೂಡ ಕೆಡಿಸ್ತೀವಿ. ಹಾಗಾಗಿ ಮನೇನ ನಾವು ಎಷ್ಟು ಕ್ಲೀನಾಗಿ ಇಟ್ಕೊತೀವಿ ಹಾಗೆ ನಮ್ಮ ಮನಸ್ಸನ್ನ ಕೂಡ ಇಟ್ಕೊಂಡು ನಮ್ಮ ಆರೋಗ್ಯನ ಕೂಡ ಅಷ್ಟೇ ಚೆನ್ನಾಗಿ ಇಟ್ಕೋಬೇಕು. ಇದು ನನ್ನ ಅನಿಸಿಕೆ. ಎಲ್ಲ ರೀತಿ ಸ್ಕಿನ್ ಕೇರು, ಏರ್ ಕೇರು, ಹೆಲ್ತಿಗೆ ಏನು ಬೇಕು ಆ ರೀತಿಯಾದ ಹೆಲ್ದಿ ಫುಡ್ಸು, ನಮ್ಮ ಆರೋಗ್ಯದ ಜೊತೆ ಮನೆಯವರ ಆರೋಗ್ಯನ ಕೂಡ ನೋಡ್ಕೊಳ್ಳೋದು ಅಷ್ಟೇ ಮುಖ್ಯ ಆಗಿರೋದ್ರಿಂದ ನಿಮ್ಗಳ ಆರೋಗ್ಯನ ನೀವುಗಳು ಮೊದಲು ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ನನಗೆ ಏನು ಅನಿಸುತ್ತೆ ನಾನು ಅದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಸಂಜೆಯ ರೊಟೀನ್ ಜೊತೆಗೆ ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೆ, ಅಲ್ಲ ಸಾರಿ, ಬೆಳಗ್ಗೆ ರೊಟೀನ್ ಜೊತೆಗೆ ಈಗ ಸಂಜೆ ರೊಟೀನಲ್ಲಿ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you friends, thank you for watching. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ವಿಡಿಯೋ ಹೇಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you.
ನಾನಿಲ್ಲಿ ಟೊಮೊಟೊ ತಿಳಿ ಸಾರನ್ನ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಒನ್ ನೈಟ್ ಟೈಮ್ಗೆ ಒನ್ ಟೈಮ್ಗಲ್ವಾ ಅಂತೇಳ್ಬಿಟ್ಟು 2 ಸ್ಪೂನಷ್ಟು ಆಯಿಲ್ನ ಹಾಕಿ, ಆಯಿಲ್ ಕಾಯ್ದಿದ್ದಾದಮೇಲೆ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಹಾಗೆ 2 ಒಣಮೆಣ್ಸಿನ್ಕಾಯಿನ ಹಾಕಿ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಗೆ 4ರಿಂದ 5 ಎಸ್ಳು ಬೆಳ್ಳುಳ್ಳಿಯನ್ನು ಚಚ್ಬಿಟ್ಟು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ತೊಗೊಂಡು ಉದ್ದುದ್ದಕ್ಕೆ ಸ್ಲೈಸಾಗಿ ಕಟ್ ಮಾಡಿಕೊಂಡು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಈರುಳ್ಳಿ ಎಲ್ಲ ಫ್ರೈ ಆಗಿದ್ದಾದಮೇಲೆ ಒಂದು 3 ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೊಟೊ ಎಲ್ಲ ಸ್ಮ್ಯಾಶ್ ಆಗಿರಬೇಕು, ಆ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ಸ್ಮ್ಯಾಶ್ ಆಗಲಿಲ್ಲ ಅಂದರೆ ಸ್ಪೂನಲ್ಲಿ ಸ್ವಲ್ಪ ಇದು ಮಾಡಿದ್ರೆ ಸ್ಮ್ಯಾಶ್ ಆಗ್ತವೆ. ಸ್ಮ್ಯಾಶ್ ಆಗಿದ್ದಾದಮೇಲೆ ಕಾಲು ಚಮಚ ಅರಿಶಿನದ ಪುಡಿ, ಹಾಗೆ 1 ಚಮಚ ಖಾರದ ಪುಡಿ, ಹಾಗೆ ಅರ್ಧ ಚಮಚ ಸಾಂಬಾರು ಪೌಡರ್ನ ಹಾಕಿ ಫ್ರೈ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಕೈ ಆಡಿಸ್ಕೊಂಡು ಸಾರು ಕುದಿ ಬಂದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೊಂಡ್ರೆ ಟೊಮೊಟೊ ತಿಳಿ ಸಾಂಬಾರು ರೆಡಿ. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ.